ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಭಾನುವಾರ ಇವತ್ತು ಭಾನುವಾರದಿಂದ ಸರಿ ಏನಿಟ್ಟು ಎಲ್ಲರೂ ಮನೆ ದೇವ್ರಿಗೆ ಬರೋಣ ಅಂತ ಮಕ್ಕಳು ನಾವೆಲ್ಲ ಅಂದ್ಕೊಂಡ್ರಿ. ಸರಿ ನಮ್ಮ ನಾದಿನಿಯವರು ಬರ್ತೀನಿ ಅಂದರು. ಸರಿ ಎಲ್ಲರೂ ಮನೆ ದೇವ್ರಿಗೆ ಹೋದ್ವಿ. ಅದೇ ಉತ್ನಳ್ಳಿ ಬೆಟ್ಟ, Akkayamma Bettaನೂ ಅಂತಾರೆ, ಮತ್ತು ಉತ್ನಳ್ಳಿ ಬೆಟ್ಟ ಅಂತಲೂ ಅಂತಾರೆ. ಅಲ್ಲಿ ಹೋಗಿ ಸರಿ ಪೂಜೆ ಎಲ್ಲ ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂದ್ಕೊಂಡು ಒಂದೇ ಸೌಂಡು ಬೋರಲ್ಲಿ ಆಗ್ತಾ ಇದ್ದಾರೆ ಫ್ರೆಂಡ್. ಅದನ್ನ ಒಂದೇ ಸೌಂಡು, ಅದಕ್ಕೆ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಸರಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಳೆಗೆ ಬಳೆ ಹಾಕ್ತಾಯಿದ್ರು. ಸರಿ ಮಕ್ಕಳೆಲ್ಲ ಬಳೆ ಹಾಕೋಬೇಕು ಅಂದರು. ಸರಿ ಮಕ್ಕಳೆಲ್ಲ ಬಳೆ ಹಾಕ್ಕೊಂಡ್ರು. ಅಲ್ಲಿ ಮತ್ತೆ ಕಳೆಪುರಿ ತೊಗೊಂಡ್ರಿ, ಮತ್ತು ಮಕ್ಕಳೆಲ್ಲ ಆಡೋ ಸಾಮಾನು ಬೇಕು, ಆಡೋ ಸಾಮಾನೆಲ್ಲ ತೊಗೊಂಡ್ರಿ. ಅಲ್ಲಿಂದ ತೊಗೊಂಡು ಮತ್ತು ತೀರ್ಥ ತೊಗೊಂಡು ಮೇಲೆ ಕೋಳಿ ಕೊಯ್ಯಂಗಿಲ್ಲ, ಕೆಳಗಡೆನೇ ಕಟ್ ಮಾಡಬೇಕು. ಅದನ್ನ ತೀರ್ಥ ಮಾತ್ರ ತೊಗೊಂಡು ಕೆಳಗಡೆ ಬಂದು ತೀರ್ಥ ಹಾಕಿ ಕೋಳಿ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡೋಕೆ ಕಳಿಸ್ಕೊ ಎತ್ಕೊಂಡು ಹೋದ್ರು. ಸರಿ ನಾವು ಅಷ್ಟೊತ್ತಿಗಿಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಪಾತ್ರೆ ಸಾಮಾನೆಲ್ಲ ಕೆಳಗಡೆ ಇಳಿಸಿದ್ರಿ. ಒಂದು ಚಾಪೆ ಕೆಳಗಡೆ ಹಾಕ್ಕೊಂಡು ನೆರಳಿರೋ ಕಡೆ ನೋಡಿಕೊಂಡು ಸಾಮಾನೆಲ್ಲ ಇಳಿಸ್ಕೊಂಡ್ರಿ. ಸರಿ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಎತ್ಕೊಟ್ಟೆ. ನಮ್ಮ ನಾದಿನಿ ಕಟ್ ಮಾಡ್ತಾ ಇದ್ದಾರೆ. ಈ ಕಡೆ ಸಿಲಿಂಡರ್ ಎಲ್ಲ ಫಿಕ್ಸ್ ಮಾಡಿ ನಾನು ಅಕ್ಕಿ ತೊಳೆದಿಟ್ಕೊಂಬೋಣ, ಬರ ಫಸ್ಟ್ ಅನ್ನ ಮಾಡ್ಕೊಂಡ್ರೆ ಫ್ರೈ ಜಲ್ದಿ ಮಾಡ್ಕೋಬೋದಲ್ವ ಅಂತ ಈ ಕಡೆ ಅಕ್ಕಿ ತೊಳಿತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ಈ ಕಡೆ ಟೊಮೊಟೊ ಈರುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸರಿ ಈ ಕಡೆ ನಾನು ಅಕ್ಕಿ ಇಟ್ಬಿಡೋಣ ಅಂತ ಸಿಲಿಂಡ್ರಿಗೆ ನೀರಿಲ್ಲ, ನೀರು ಮೇನ್ ಬೇಕಲ್ವಾ, ನೀರಿಲ್ಲ ಅಂತ ಬಿಸಿನೀರು ಕ್ಯಾನ್ಗಳಿತ್ತು, ಕ್ಯಾನ್ ಒಂದು ಎರಡು ಕ್ಯಾನ್ ತರಿಸಿದೆ. ತರಿಸಿ ಅಕ್ಕಿ ತೊಳೆದಿಟ್ಟೆ ನೋಡಿ. ಈ ಕಡೆ ಅಕ್ಕಿ ತೊಳೆದಿಟ್ಟಿದ್ದೀನಿ, ಅನ್ನ ರೆಡಿ ಆಗ್ತಾಯಿದೆ ಫ್ರೆಂಡ್. ನೋಡಿ ಒಂದು ಮೂರು ಕೆ ಜಿ ತೊಗೊಂಡೋಗಿರಿ ಸಾಕು ಅಂತ ಅಕ್ಕಿ ತೊಳೆದಿಟ್ಟಿದ್ದೀನಿ.
ಮಾತಾಡ್ತೀನಿ, ಮಾತಾಡೇನಾದ್ರು.
ಈಗ ಇನ್ನೂ ಚಿಕನ್ ಬಂದಿಲ್ಲ, ಕ್ಲೀನ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ನಾಟಿ ಕೋಳಿ ತೊಗೊಂಡಿದ್ರಿ, ಕ್ಲೀನ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟೊತ್ತು ನಾವಿಲ್ಲಿ ಮಸಾಲೆ ಕಟ್ ಮಾಡ್ಕೊತಾ ಇದ್ದೀರಿ. ಅದು ಬರ ಫಸ್ಟ್ ಅನ್ನ ಮಾಡ್ಕೊಂಡ್ರೆ ಮಕ್ಳಿಗೆ ಟೈಮ್ ಆಗುತ್ತಲ್ವಾ. ನಾವು ಹೋಗಿದ್ದೆ ಹತ್ತು ಗಂಟೆಗೆ, ಹತ್ತು ಗಂಟೆಗೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಳಗಡೆ ಬರೋಕ್ಕೆ ಹನ್ನೆರಡುವರೆ ಆಗೋಯಿತು. ಇನ್ನು ಕೋಳಿ ಹೋಗಿದೆ, ಕೋಳಿ ಇನ್ನೂರು ಚಿಕನ್ ಕಟ್ ಮಾಡ್ಕೊಂಬರ್ಬೇಕಲ್ಲಿ. ಎಷ್ಟೊತ್ತಿಗೆ ಚಿಕನ್ ಬಂತು ನೋಡಿ. ರೈಸ್ ಕುದೀತಾ ಇದೆ, ಅನ್ನ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಅಷ್ಟೊತ್ತು ಚಿಕನ್ ತೊಳ್ಕೊಂಬಿಡೋಣ ಅಂತ ಈ ಕಡೆ ಚಿಕನ್ ತೊಳಿತಾ ಇದ್ದೀನಿ. ವಿನಿಗರ್ ಇಲ್ಲ, ಯಾಕಂದ್ರೆ ನಾಟಿ ಕೋಳಿ ತುಂಬಾ ಕೌಚಿರುತ್ತೆ ಫ್ರೆಂಡ್, ಅದರಿಂದ ಸರಿ ಅರ್ಶಿನ ಪುಡಿ ಹಾಕಿ ತೊಳ್ಕೊಳ್ಳೋಣ. ಫಸ್ಟು ಒಂದ್ಸರಿ ನೀರಲ್ಲಿ ತೊಳ್ಕೊಂಬಿಡೋಣ ಅಂತ ನೀರೊಂದ್ಸರಿ ತೊಳ್ಕೊಂಡೆ. ಅದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಈಗ ಮತ್ತೆ ಅರ್ಶಿನ ಪುಡಿ ಹಾಕಿ ತೊಳ್ಕೊತಾ ಇದ್ದೀನಿ ನೋಡಿ. ಅರ್ಶಿನ ಪುಡಿ ಹಾಕಿ ಒಂದೆರಡು ಸರಿ ತೊಳ್ಕೊಂಡೆ. ಯಾಕಂದ್ರೆ ನೀರು ಸ್ವಲ್ಪ ಕಷ್ಟ ಅಲ್ಲಿ, ಬಿಸಿನೀರೇ ತೊಗೊಂಡು ಎಲ್ಲ ಮಾಡಬೇಕು. ಅಕ್ಕಪಕ್ಕ ಎಲ್ಲೂ ನೀರಿಲ್ಲ ಫ್ರೆಂಡಲ್ಲಿ. ನಾವು ಸರಿ ಖಾರ ಇರಲಿ ಅಂತ ಒಂದು ಎರಡು ಕ್ಯಾನ್ ಹಾಕ್ಕೊಂಡು ಹೋಗಿದ್ರಿ. ಪಕ್ಕದಲ್ಲಿ ಐದು ರೂಪಾಯಿ ಕ್ಯಾನ್ ಥರ ಮಾರ್ತಾಯಿದ್ರು. ಅಲ್ಲಿಂದ ಒಂದು ನಾಲ್ಕು ಕ್ಯಾನ್ ಎತ್ಕೊಂಬಂದ್ರಿ, ಯಾಕಂದರೆ ಅಡುಗೆ ಮಾಡೋಕ್ಕೆ ಬೇಕಲ್ವಾ. ಚಿಕನ್ ಎಲ್ಲ ತೊಳ್ಕೊಂಡ್ರಿ. ಈ ಕಡೆ ಅನ್ನ ಆಯಿತು, ಅನ್ನ ಇಳಿಸ್ಕೊಂಬಿಡೋಣ ಅಷ್ಟೊತ್ತಿಗೆ. ಚಿಕನ್ ರೆಡಿ ಆಗ್ತಾ ಇದೆಯಲ್ವಾ, ಈ ಕಡೆ ಅನ್ನ ಇಳಿಸ್ಕೊಂಬಿಡ್ತೀನಿ. ನೀಟಿಗೆ ನೀರೆಲ್ಲ ಸೋಸ್ಕೊಂಡು ಎತ್ಕೊಳ್ಳೋಣ ನೋಡಿ. ಪಾತ್ರೆಗಳು ಬೇರೆ ಕಮ್ಮಿ ತೊಗೊಂಡೋಗಿರೋದು. ಒಂದು ಅದು ಒಂದು ಪಾತ್ರೆ ತೊಳೆದ್ರೆ ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು, ಯಾಕಂದರೆ ಎಲ್ಲ ಪಾತ್ರೆ ತ ಪಾತ್ರೆ ಜಾಸ್ತಿ ತೊಗೊಂಡೋಗಿಲ್ಲ. ನಾಟಿ ಕೋಳಿ ಕುಕ್ಕರ್ ತೊಗೊಬೇಕು, ಕುಕ್ಕರ್ ತೊಗೊಂಡಿಲ್ಲ ಫ್ರೆಂಡ್. ಪಾತ್ರೆನೇ ಮಾಡೋಣ ಅಂತ ಪಾತ್ರೆ ತೊಗೊಂಡು ಹೊಟ್ಟೋದ್ರಿ.
ನೋಡಿ, ಅನ್ನ ರೆಡಿ ಆಯಿತು. ಅನ್ನ ಇಡಿಸ್ಬಿಡೋಣ. ಅನ್ನ ಆಗಿದೆ. ಈಗ ಈಗ ಚಿಕನ್ಗೆ ಪಾತ್ರೆ ಇಟ್ಕೊಳ್ಳೋಣ. ಅಲ್ಲಲ್ಲೆಲ್ಲ ಮಾಡ್ಕೊತಿದ್ದಾರೆ, ತುಂಬ ಜನ ಬಂದಿದ್ದಾರೆ. ಎಲ್ಲೆಲ್ಲಿ ಮರಗಳಿದೆಯೋ, ನೆರಳು ನೆರಳೆಲ್ಲಿದೆಯೋ ಅಲ್ಲೆಲ್ಲ ಅವರವರು ಮಾಡ್ಕೊತ ಇದು ಮಾಡ್ತಾಯಿದ್ದಾರೆ ಫ್ರೆಂಡ್. ನೋಡಿ, ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆ ಕಾದಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ, ಯಾಕಂದರೆ ಒಟ್ಟು ಆರು ಕೆ ಜಿ ಚಿಕನ್ ಬಂದಿದೆ. ಇದು ನಾಟಿ ಕೋಳಿ ಫುಲ್ಲು ಆರು ಕೆ ಜಿ ಚಿಕನ್ ನಾಟಿ ಕೋಳಿ. ಮತ್ತು ಮಕ್ಕಳೆಲ್ಲ ಕಬಾಬ್ ಬೇಕಲ್ವಾ, ಈ ಕಬಾಬ್ ನಾಟಿ ಕೋಳಿ ಮಾರೋಕ್ಕಾಗಲ್ಲ, ಅದರಿಂದ ಎರಡು ಕೆ ಜಿ ಸಪ್ರೇಟಿಗೆ ಕಬಾಬ್ ಅಂತಲೇ ಚಿಕನ್ ತರಿಸ್ತಾ ಇದ್ದೀರಿ. ಇದಿಷ್ಟು ನಾಟಿ ಕೋಳಿ ಫುಲ್ ಫ್ರೈ ಮಾಡ್ಕೊಂಬೋಣ ಅಂತ. ಯಾಕಂದರೆ ನಾಟಿ ಕೋಳಿ ಬೇಯಲ್ಲ ಪಾತ್ರೆಯಲ್ಲಿ, ಆದರೂ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಯಾಕಂದರೆ ಕುಕ್ಕರ್ ತೊಗೊಂಡೋಗಿಲ್ಲ. ಒಂದು ಕೆ ಜಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಳ್ಳೋಣ, ಯಾಕಂದರೆ ಎಲ್ಲನೂ ತೊಗೊಬೇಕಾದ್ರೆ ಮರ್ತೋಗ್ಬಿಡ್ತೀವಿ ಫ್ರೆಂಡ್. ಮನೇಲಿ ಅಂದರೆ ಪ್ರತಿಯೊಂದು ಸಿಗುತ್ತೆ, ನಾವೆಲ್ಲನೂ ಪ್ರತಿಯೊಂದು ಎತ್ಕೊಬೇಕಾದ್ರೆ ಒಂದು ತೊಗೊತೀವಿ, ಒಂದು ಮರ್ತೋಗ್ಬಿಡ್ತೀವಿ. ಎಷ್ಟು ತೊಗೊಂಡೋಗಿದ್ರೆ ಅಷ್ಟರಲ್ಲೇ ಹಾಕಿ ಮಾಡ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ನೂರೈವತ್ತು ಗ್ರಾಮ್ ಅಷ್ಟು ಹಾಕೋತಾ ಇದ್ದೀನಿ. ಆ ಈರುಳ್ಳಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿನ ಹುರ್ಕೊಳ್ಳೋಣ. ನೋಡಿ, ಒಂದೆರಡು ನಿಮಿಷ ಬಾಡಿಸ್ಕೊಳ್ಳೋಣ. ಆ ಈರುಳ್ಳಿ ಜೊತೆಗೆ ಆ ಶುಂಠಿ ಬೆಳ್ಳುಳ್ಳಿ ಬಾಡಿ. ಬಿಸಿಲು ಬೇರೆ ಒಂದು ಕಡೆ, ಉರಿ ಬೇರೆ ತಾಕ್ತಾ ಇಲ್ಲ, ಗಾಳಿ ಜೋರು ಗಾಳಿ ಬೇರೆ. ಯಾಕಂದರೆ ಗಾಳಿಗೆ ಓಪನ್ ಓಪನ್ ಪ್ಲೇಸ್ ಅಲ್ವಾ, ಫುಲ್ ಗಾಳಿ ಬರೋ ಒಂದು ಗಾಳಿ ಬೇರೆ ಬೀಸ್ತಾ ಇದೆ. ನೋಡಿ, ಎಷ್ಟೇ ಜೋರು ಇಕ್ಕರು ಕೈಗೆ ನಮ್ಗೆ ಉರಿ ತಗುಲುತ್ತೆ ಹೊರತು ಆ ಪಾತ್ರೆ ಉರಿ ಅಂಟ್ತಾ ಇಲ್ಲ. ಯಾವ ಕಡೆ ಗಾಳಿ ಬೀಸುತ್ತೋ ಆ ಕಡೆ ಗಾಳಿಗೆ ಉರಿಯೆಲ್ಲ ಆ ಕಡೆ ಹೋಗ್ತಾ ಇದೆ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಆ ಈರುಳ್ಳಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಬಾಡಲಿ. ನೋಡಿ, ಇನ್ನೊಂದು ಸ್ವಲ್ಪ ಬಾಡಲಿ ಫ್ರೆಂಡ್, ಸಾಕಿಷ್ಟು. ಈಗ ಚಿಕನ್ ಎತ್ಕೊಬರ್ತೀನಿ, ಚಿಕನ್ ಹಾಕೊಳ್ಳೋಣ. ಯಾಕಂದರೆ ಬಿಸಿ ತಾಗುತ್ತೆ, ಅಷ್ಟು ಉರಿ ಜೋರಿಗಿದ್ರು ಕೂಡ ಪಾತ್ರೆಗೆ ಉರಿ ತಗಲ್ತಾ ಇಲ್ಲ, ನಮ್ಮ ಕೈಗೆ ಉರಿ ತಗಲ್ತಾ ಇದೆ. ಈ ಚಿಕನ್ ಹಾಕೊಳ್ಳೋಣ, ನೀರೆಲ್ಲ ಸೋಸಿ ನೀಟಿಗೆ ಹಾಕೊಳ್ಳೋಣ. ನೋಡಿ, ಆಯ್ತಲ್ವಾ, ನೀಟ್ ಕಲ್ಸ್ಕೊಳ್ಳೋಣ. ಯಾಕಂದ್ರೆ ತಳ ಅಂಟು ಸ್ವಲ್ಪ ಇದು ಮಾಡಿ ತಳ ಅಂಟುತ್ತೆ, ಉರಿ ಜೋರಿಗೆ ಇಟ್ಟಿದ್ದೀನಿ, ತಳ ಅಂಟ್ಬಿಡುತ್ತೆ. ಅದರಿಂದ ಈ ನೀರೆಲ್ಲ ಸೋಸ್ಕೊಂಡು ನೀಟಿಗೆ ಒಂದೊಂದು ಎತ್ತಾಕೊಳ್ಳೋ. ಸ್ವಲ್ಪ ಇದು ಮಾಡಿ ಕೆಳಗಡೆ ಬಿಡುತ್ತೆ, ಮಣ್ಣು ಕೆಳಗಡೆ ಇಲ್ಲ, ಅದರಿಂದ ನಿಧಾನಕ್ಕೆ ಎತ್ತಾಕೋತಾ ಇದ್ದೀನಿ. ಆಯ್ತಲ್ವಾ, ನೀರೆಲ್ಲ ಸೋಸಿ ಈ ಕಡೆ ಹಾಕೋಣ. ಎಲ್ಲ ತಗೊಂಡೆ ಕೈ ಹಿಡಿಯೋ ಬಟ್ಟೆನೇ ಮರ್ತ್ಬಿಟ್ಟೆ ಫ್ರೆಂಡ್, ಪಾತ್ರೆ ಬಿಸಿ ಹಿಡಿಯೋಕೆ ಆಗ್ತಾ ಇಲ್ಲ. ಆಮೇಲೆ ನಮ್ಮದು ದುಪ್ಪಟ್ಟ ಐತಲ್ವ, ದುಪ್ಪಟ್ಟೆಲ್ಲ ಇಟ್ಕೊಂಡು ಮಾಡ್ತಾಯಿದ್ದೆ. ಕಲ್ಸ್ಕೊಳ್ಳೋಣ ನೀಟಿಗೆ.
ಈಗ ಟೊಮೊಟೊ ಹಾಕೊಂಬಿಡೋಣ. ಒಂದು ಅರ್ಧ ಕೆ ಜಿ ಟೊಮೊಟೊ ಕಟ್ ಮಾಡಿದ್ದೀನಿ, ಆ ಟೊಮೊಟೊ ಹಾಕೊಳ್ಳೋಣ. ಮಕ್ಕಳೆಲ್ಲ ಬೇರೆ ಕಾಯ್ತಾ ಇದ್ದಾರೆ, ಹೊಟ್ಟೆ ಹಸ್ಕೊಂಡಿದ್ದಾರೆ. ಸರಿ, ನಮ್ಮ ನಾದಿನಿ ಏನು ಮಾಡೋದು ಅಂತ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಟೊಮೊಟೊ, ಒಂದು ಸ್ವಲ್ಪ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಇತ್ತು. ಕಡಲೆಪುರಿ ತೊಗೊಂಬಂದಿದ್ರೆಲ್ಲ ಮೇಲ್ಗಡೆ ಹೋಗಿ ಆ ಕಡಲೆಪುರಿ ಬೇಲ್ಪುರಿ ಮಾಡ್ತೀವಿ. ಸರಿ, ಏನೋ ಮಾಡಿ ಮಕ್ಳು ಕೊಟ್ಟರೆ ಸಾಕು, ಮಕ್ಕಳು ತಿನ್ಕೊಂಡಿರ್ತವೆ ಅಂತ ನಮ್ಮ ನಾದಿನಿ ಬೇಲ್ಪುರಿ ರೆಡಿ ಮಾಡ್ತಾಯಿದ್ದೆ. ತೋರಿಸ್ತೀನಿ ನಿಮಗೆ. ಇದೆಲ್ಲ ನೀಟಾಗಿ ಒಂದು ಸರಿ ಕಲ್ಸ್ಕೊಟ್ಬಿಡೋಣ, ಆಯ್ತಲ್ಲ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ನೋಡಿ, ಅಲ್ಲಿ ಬೇಲ್ಪುರಿ ರೆಡಿ ಆಗ್ತಾ ಇದೆ, ಮಕ್ಕಳಲ್ಲಿ ಕಾಯ್ತಾ ಇದ್ದಾರೆ. ಈ ಕಡೆ ಚಿಕನ್ ಆಗ್ತಾ ಇದೆ. ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡಲ್ವಾ. ಈಗ ಒಂದು ನೂರು ಗ್ರಾಮ್ ಅಷ್ಟು ಧನಿಯಾ ಪುಡಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಚಿಕನ್ಗೆಲ್ಲ ಉಪ್ಪು ಹಿಡೀಲಿ. ಇವಾಗ ಒಂದು ನೂರು ಗ್ರಾಮ್ ಅಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ ಫ್ರೆಂಡ್. ಧನಿಯಾ ಪುಡಿ, ಖಾರದ ಪುಡಿ, ಕಾಳು ಮೆಣಸು ಪುಡಿ ಮತ್ತು ಜೀರಿಗೆ ಪುಡಿ ಇಷ್ಟು ತೋರಿಸ್ತೀನಿ ನಿಮ್ಗೆ ಒಂದೊಂದೇ. ಯಾಕಂದರೆ ಬಿಸಿ ಇಲ್ಲಿ ತಾಗ ಒಂದು ಸ್ವಲ್ಪ ಇದು ಮಾಡಿ ತಲ ಅಂಟುತ್ತೆ. ಎಲ್ಲ ಒಂದು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಇಲ್ಲಿ ಅಂಗಡೀಲಿ ತೊಗೊಂಡೆ ಫ್ರೆಂಡ್, ಮನೆಯಿಂದ ಏನು ತೊಗೊಂಬಂದಿಲ್ಲ ನಾನು ಪುಡಿಗಳು ಯಾವುದೂ ಅಷ್ಟೇ, ಇಲ್ಲಿ ಅಂಗಡೀಲಿ ತೊಗೊಂಡೆ ನೋಡಿ. ಒಂದು ನೂರು ಗ್ರಾಮ್ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಕಮ್ಮಿನೇ ಹಾಕಿದ್ದೀನಿ, ಸ್ವಲ್ಪ ಪ್ಯಾಕೆಟಲ್ಲಿ ಮಿಗಿಲ್ಸಿದ್ದೀನಿ. ನೂರು ಗ್ರಾಮ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ನೂರು ಗ್ರಾಮ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಕಲ್ಸ್ಕೊಳ್ಳೋಣ ಒಂದ್ಸಲಿ. ಕೆಳಗಡೆ ನೀರಿದೆ, ಸ್ವಲ್ಪ ಡ್ರೈ ಆಗಲಿ, ಒಂದ್ಸರಿ ನೀಟಾಗಿ ಕಲ್ಸ್ಕೊಂಬಿಡೋಣ. ಕಾಳು ಮೆಣಸು ಪುಡಿ ಒಂದು ಐದು ಸ್ಪೂನಷ್ಟು ಇದೆ ಕಾಳು ಮೆಣಸು ಪುಡಿ, ಒಂದು ಎರಡು ಸ್ಪೂನ್ ಜೀರಿಗೆ ಪುಡಿ ಇಷ್ಟು ಹಾಕೊಂಬಿಡೋಣ. ಅಷ್ಟು ಜೋರಿಗೆ ಇಟ್ಟಿದ್ದೀವಿ, ಆದರೂ ಉರಿ ತಾಕ್ತಾ ಇಲ್ಲ ಫ್ರೆಂಡ್. ಗಾಳಿ ಬೀಸ್ತಾ ಇದೆಯಲ್ಲ, ಆ ಗಾಳಿ ಕಡೆ ಹೋಗುತ್ತೆ ಉರಿ ಎಲ್ಲ, ಕಲ್ಸ್ಕೊಳಕ್ಕೆ ಆಗ್ತಾ ಇಲ್ಲ, ಬಿಸಿ ಕೈ ಅಷ್ಟು ತಾಕ್ತಾ ಇದೆ. ಈಗ ಕಾಳು ಮೆಣಸು ಪುಡಿ ಹಾಕೋಣ. ಒಂದು ಐದು ಸ್ಪೂನಷ್ಟು ಹಾಕೋತಾ ಇದ್ದೀನಿ ಕಾಳು ಮೆಣಸು. ಜೀರಿಗೆ ಪುಡಿ ಒಂದು ಎರಡು ಸ್ಪೂನ್. ನೀಟಾಗಿ ಕಲ್ಸ್ಕೊಂಬೋಣ. ಈಗ ತಳ ಅಂಟ್ತಾ ಇದೆ, ನೀರೆಲ್ಲ ಫುಲ್ ಡ್ರೈ ಆಗಿದೆಯಲ್ಲ, ತಳ ಅಂಟ್ತಾ ಇದೆ. ಈಗೊಂದು ಎರಡು ಲೀಟ್ರು ಅಷ್ಟು ನೀರು ಹಾಕೊಂಬೋಣ. ನೀರು ಬಳಸ್ಕೊಳ್ಳೋಣ.
ನಾವು ಪ್ಯಾಕೆಟ್ ನೋಡ್ತಾ ಪ್ಯಾಕೆಟ್.
ಚಿಕನ್ ಮಸಾಲ ಚಿಕನ್ ಮಸಾಲ ಒಂದು ಐವತ್ತು ಗ್ರಾಮ್ ಅಷ್ಟು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಕಲ್ಸ್ಕೊಡ್ತಾ ಇದ್ದೀನಿ ಫ್ರೆಂಡ್, ಆಯ್ತಲ್ವಾ. ಈಗ ವಾಸನೆ ಗಮ್ಮನ್ ಬರ್ತಾ ಇದೆ.
ನೋಡಿ, ಚಿಕನೆಲ್ಲ ನೀರು ಬಿಡ್ತಾ ಇದೆ, ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಹಾಕೋತಾ ಇದ್ದೀನಿ. ನೋಡಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಹಾಕ್ಕೊಂಡೆ ನೀಟಾಗಿ ಕಲ್ಸ್ಕೊಳ್ಳೋಣ. ಈಗ ಬೇಯಬೇಕಲ್ವಾ ನಾಟಿ ಕೋಳಿ ಬೇಯೋದು ನಿಧಾನ ಫ್ರೆಂಡ್. ಕುಕ್ಕರ್ ಅಂದರೆ ಒಂದು ಮೂರು ನಾಲ್ಕು ವಿಸಿಲ್ ಮನೇಲೇ ಹಾಕ್ಸ್ಕೊಂಬಿಡ್ತಾ ಇದ್ವಿ. ಬೇಯೋದೊಂದು ಅರ್ಧ ಅವರ್ ಮುಕ್ಕಾಲು ಅವರನ್ನ ಬೇಯಬೇಕು. ಈಗ ಒಂದು ಎರಡು ಲೀಟ್ರ್ ನೀರು ಹಾಕ್ಕೊಂಬಿಡೋಣ. ಫುಲ್ಲೆಲ್ಲ ಮಸಾಲೆ ಆಯ್ತಲ್ಲ, ಈಗ ಮಸಾಲೆ ಎಲ್ಲ ಹುರ್ಕೊಂಡಿದ್ದೀನಿ. ಈಗ ಒಂದು ಎರಡು ಲೀಟ್ರ್ ಆಗೋಣ, ಬೇಕಾದ್ರೆ ಆಮೇಲೆ ಹಾಕೋಣ. ಫಸ್ಟ್ ಎರಡು ಲೀಟ್ರ್ ಹಾಕ್ಕೋತಾ ಇದ್ದೀನಿ ನೋಡಿ. ಈಗ ನೀರು ಹಾಕ್ಕೊಂಬಿಡೋಣ. ಕ್ಯಾನ್ ಮುಚ್ಚಳ ತೆಗಿ ಮುಚ್ಚಳ ತೆಗಿ ಒಂದು ಎರಡು ಲೀಟ್ರ್ ಹಾಕ್ಕೊತಾ ಇದ್ದೀನಿ. ಕಲ್ಸ್ಕೊಬಿಡೋಣ ನೀಟಿಗೆ ಒಂದ್ಸರಿ. ಕಲ್ಸ್ಕೊಂಡು ಉಪ್ಪು ಖಾರ ಎಷ್ಟಿದೆ ನೋಡ್ಕೊಳ್ಳೋಣ ಫ್ರೆಂಡ್. ಈಗ ಪ್ಲೇಟ್ ಮುಚ್ಬಿಡೋಣ. ಚೆನ್ನಾಗಿ ಕುದಿಲಿ, ಒಂದು ಅರ್ಧ ಅವರ್ ಈ ಕಡೆ ಡಿಸ್ಟರ್ಬ್ ಮಾಡೋದು ಬೇಡ ಇದನ್ನ, ಯಾಕೆ ಚೆನ್ನಾಗಿ ಬೇಯಬೇಕಲ್ವಾ. ಒಂದ್ಸರಿ ಕಲ್ಸ್ಕೊಟ್ಬಿಡೋಣ. ಕುದೀತಾ ಇದೆ, ಕುದಿಯೋಕೆ ಈಗ ಸ್ಟಾರ್ಟ್ ಆಗಿದೆ ನೋಡಿ. ಇನ್ನು ಗಟ್ಟಿ ಆಗಬೇಕು, ಪಾ ಮಾಂಸ ಬೇಯಬೇಕಲ್ವಾ, ಇನ್ನು ಸಾರು ಅಷ್ಟೊತ್ತು ಗಟ್ಟಿ ಆಗುತ್ತೆ. ಅಷ್ಟೊತ್ತು ಕಬಾಬ್ ಎಲ್ಲ ಕಲ್ಸ್ಕೊಂಬಿಡೋಣ. ಯಾಕಂದರೆ ಒಂದೇ ಸ್ಟವ್ ಇರೋದು, ಒಂದು ಆದಮೇಲೆ ಒಂದು ಇಡಬೇಕಿಲ್ಲಿ. ಅದರ ಚಿಕನ್ಗೆ ಕಬಾಬ್ ಕ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟೊತ್ತು ಬೇಯ್ತಾ ಇರಲಿ. ಈ ಕಡೆ ಪ್ಲೇಟ್ ಮುಚ್ಬಿಟ್ಟು ಈ ಕಡೆ ಬೇಲ್ಪುರಿ ರೆಡಿ ಆಗ್ತಾ ಇದೆ. ಮಕ್ಕಳಿಗೆಲ್ಲ ತಿಂತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಯಾಕಂದರೆ ಅಡುಗೆ ಆಗಂಟ ನಾವು ಕಾಯ್ತೀವ್ರೆ, ಮಕ್ಕಳು ಕಾಯಲ್ವಲ್ಲ. ನೋಡಿ, ಬೇಲ್ಪುರಿ ರೆಡಿ ಆಗಿದೆ. ಫಟಾಫಟ್ ಅಂತ ಮಾಡಿದ್ದಾರೆ ಬೇಲ್ಪುರಿ ನಮ್ಮ ನಾದಿನಿಯವರು. ಇರೋ ಮಸಾಲೆ ಎಲ್ಲ ಹಾಕಿ ಮಾಡಿದ್ದಾರೆ. ಸಾರಿ ಕಡೆ ರೆಡಿ ಆಗ್ತಾ ಇದೆ, ಬೆಂದಿದೆ, ಇಳಿಸ್ಬಿಡೋಣ ಈಗ. ಈ ಕಡೆ ಕಬಾಬ್ ಕಲಸಿದ್ನಲ್ಲ, ಕಬಾಬ್ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಯಾಕಂದರೆ ಕಬಾಬ್ ಬಾಂಡಿ ತೊಗೊಂಡೋದೇ ಮರ್ತು ಬಿಟ್ಟಿದ್ದೆ, ಅದರಲ್ಲೇ ಪಾತ್ರೆಲ್ಲೇ ಹುರ್ಕೊಳ್ಳೋಣ. ನಿಧಾನ ಕೈ ಬೇರೆ ಸುಡುತ್ತೆ ಫ್ರೆಂಡ್, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ನಿಧಾನಾಗೆ ಸುಡ್ತಾ ಇದ್ದೀನಿ. ಎಲ್ಲಿ ಎಗರುತ್ತೆ ಅಂತ ಹೇಳ್ತಾರೆ ಇದು. ಸ್ವಲ್ಪ ಯಾಮಾರಿ ತಳ ಅಂಟ್ಬಿಡುತ್ತೆ, ಸಸಿದೋಗ್ಬಿಡುತ್ತೆ, ಉರಿ ಬೇರೆ ಜೋರಿಗಿದೆಯಲ್ಲ ಅದರಿಂದ.
ಸ್ವಲ್ಪ ಬೇಯಲಿ, ಯಾಕಂದರೆ ಮೇಲೆ ಕಲರ್ ಬರುತ್ತೆ ಅಷ್ಟೇ, ಒಳಗಡೆ ಮಾಂಸ ಬೇಯಬೇಕಲ್ವಾ, ಅದರಿಂದ. ಆಯಿತು, ಎತ್ಕೊಂಬೋಣ ಈಗ. ಬೆಂದಿದೆ, ಎತ್ಬಿಡೋಣ ಈಗ. ಎತ್ಬಿಟ್ಟು ಆಗಲೇ ಚಾಪೆ ಹಾಸ್ತಾ ಇದ್ದಾರೆ ಊಟಕ್ಕೆಲ್ಲ, ಮಕ್ಕಳೆಲ್ಲ ಇದು ಮಾಡ್ತಾ ಇದ್ದಾರಲ್ವಾ, ಚಾಪೆ ಹಾಕ್ತಾ ಇದ್ದಾರೆ. ನೀನು ಕಬಾಬ್ ಆಗಿದ ತಕ್ಷಣ ಎಲ್ಲರೂ ಊಟ ಹಾಕ್ಕೊಳ್ಳೋದೇ ಕೆಲಸ. ಟೈಮ್ ಎರಡೂವರೆ ಆಗೋಯ್ತು ಫ್ರೆಂಡ್. ಯಾಕಂದರೆ ಬಾಣಲಿ ದೊಡ್ಡದಾಗಿದ್ರೆ ಎಲ್ಲ ಒಂದು ಎರಡು ಸಲಿಗೆಲ್ಲ ಖಾಲಿ ಆಗಿರೋದು ಹಾಕಿ, ಪಾತ್ರೆ ಚಿಕ್ಕದು ಅಂದರೆ ಸ್ವಲ್ಪ ಸ್ವಲ್ಪನೇ ಸುಡಬೇಕು, ನಿಧಾನಾಗಾದ್ರೂ ಪರವಾಗಿಲ್ಲ. ನೋಡಿ ಆಗಿದೆ. ಹಾಗೆ ಎಲ್ಲ ಮಕ್ಕಳಿಗೆಲ್ಲ ಬಡಿಸ್ತಾ ಇದ್ದೀವಿ. ಈ ಕಡೆಗೆ ಕುತ್ಕೊಂಡಿದ್ದಾರೆ ಮಕ್ಕಳೆಲ್ಲ. ಕಬಾಬೆಲ್ಲ ರೆಡಿ ಆಯ್ತಲ್ಲ. ನೀನು ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ ಫ್ರೆಂಡ್, ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್.